Hello ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Baanupriya. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಸೂಪರ್ ಆಗಿದ್ದೀನಿ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನು ಇವತ್ತು ಸಿಂಪಲ್ ಆಗಿ ಕೆಲವೊಂದು ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ಕೊಂಡಿನಿ. ಒಂದು ಕಮೆಂಟ್ ಕಂಟಿನ್ಯೂ ಆಗಿ ಬರಕತೈತ್ರಿ, ಸ್ಕಿನ್ ಬಗ್ಗೆ, ಸ್ಕಿನ್ ವೈಟನಿಂಗ್ ಆಗಿರ್ಬೋದು, ಸ್ಕಿನ್ ಗ್ಲೋ ಸ್ಕಿನ್ ಬರಕಾಗಿರ್ಬೋದು, ಪ್ರತಿಯೊಂದು ಕಮೆಂಟ್ ಭಾಳ ಬಂತು. ಹಾಗಾಗಿ ಅವ್ರಿಗೋಸ್ಕರ ಈ ಸ್ಪೆಷಲ್ ವಿಡಿಯೋ ಅಂತ ಹೇಳ್ಬೋದು. ನಾ ಏನು ಸೋಪ್ ಯೂಸ್ ಮಾಡ್ತೀನೋ, ನಾ ಏನು ಫೇಸ್ ವಾಶ್ ಯೂಸ್ ಮಾಡ್ತೀನೋ, ನೈಟ್ ಕ್ರೀಮ್ ಏನ, ಡೇ ಕ್ರೀಮ್ ಏನ, ಸುಡ್ಗಾಡ್ ಎಲ್ಲಾನು ನಾ ಏನು ಯೂಸ್ ಮಾಡ್ತೇನಲ್ರಿ, ಎಲ್ಲಾನು ನಿಮ್ಗೆ ಶೇರ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡಕತ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ನಮಗೆ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಮತ್ತು ಆದಷ್ಟು ಜಲ್ದಿ 1K complete ಆಗಬೇಕು. ಆ ಒಂದು ಕಾರಣಕ್ಕಾರ ದಯವಿಟ್ಟು ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇವಾಗ ಡೈರೆಕ್ಟಾಗಿ ವಿಷಯಕ್ಕೆ ಬಂದ್ಬಿಡ್ತೇನು. ನಾನು ಹೇರ್ ಬದಲ್ ಕೆಲವೊಂದು ಟಿಪ್ಸನ್ನು ನಿಮ್ಗೆ ಮೊನ್ನಿನ ಕೊಟ್ಟೇನಿ. ಇವಾಗ ಸ್ಕಿನ್ ಬದಲ ಕೆಲವೊಂದು ಟಿಪ್ಸನ್ನು ಕೊಟ್ಟಿರ್ತೇನೆ. ಒಂದು ಕಮೆಂಟ್ ಪಾಸಿಟಿವ್ ಬಂತು, ಇದು ವಿಡಿಯೋ ಪಾಸಿಟಿವ್ ಕಮೆಂಟ್ ಮಾಡಿದವ್ರಿಗೆ. ಇನ್ನೊಂದು ವಿಡಿಯೋ ನೆಗೆಟಿವ್ ಬಂತು. ನಾನು ಯಾರೋ ಒಂದು ನೆಗೆಟಿವ್ ಕಮೆಂಟ್ ಮಾಡ್ರೆ ನಾನು ಅದನ್ನ ಯಾವಾಗಲೂ ಅಷ್ಟು ಮನಸ್ಸಿಗೆ ಹಚ್ಕೊಂಡು ಸಿಟ್ ಮಾಡ್ಕೊಳಂಗಿಲ್ಲ, ಪಾಸಿಟಿವ್ ಆಗೇ ತಗೋತೀನಿ. ಯಾಕಂದ್ರೆ ಅವ್ರ ಸ್ಥಾನದಾಗ ನಾವಿದ್ದಾಗೂ ಅದು ರಿಸಲ್ಟ್ ಸಿಗಲ್ದಾಗ ಅವರಾದ್ರೂ ನಾವಾದರೂ ಹಂಗೆ ರಿಯಾಕ್ಟ್ ಮಾಡ್ತೀವಲ್ರಿ. ಹಾಗಾಗಿ ನಾನು ಯಾರಿಗೂ ಅಷ್ಟಾಗಿ ನೆಗೆಟಿವ್ ಕಮೆಂಟಿಗೆ ಸಿಟ್ ಮಾಡ್ಕೊಳಕ್ಕೆ ಹೋಗಂಗಿಲ್ಲ. ಇವಾಗ ನೆಗೆಟಿವ್ ಕಮೆಂಟ್ ಅವ್ರು ಮಾಡಿದ್ದು ಏನಂದ್ರೆ, ಇದೇ ನಾನು ಮೊನ್ನೆ ಒಂದು ರೀಸೆಂಟಾಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ನಿ. ಸ್ಕಿನ್ ಕೈ ಕಾಲು ಕಪ್ಪಗಿದ್ರ ವೈಟ್ ಆಗಕ್ಕೆ ಒಂದು ವಿಡಿಯೋ ಹೋಮ್ ರೆಮಿಡಿ ನಿಮ್ಗೆ ಶೇರ್ ಮಾಡೀನಿ. ನಾನು ಪ್ರತಿ ಸಾರಿ ವಿಡಿಯೋ ಮಾಡುವಾಗ ನಾನು ನಿಮ್ಗೆ ಹೇಳೇ ಹೇಳ್ತೇನೆ, ಹೋಮ್ ರೆಮಿಡಿ ಶೇರ್ ಮಾಡುವಾಗ ದಯವಿಟ್ಟು ನಮ್ಮ ಸ್ಕಿನ್ ಒಳಗೆ ನಮ್ಮ ಮುಖಕ್ಕೆ ನಾವೇನೋ ತ್ಯಾಪಿ ಹಚ್ಕೊಂಡಾಗ ಸಡನ್ಲಿ ರಿಸಲ್ಟ್ ಸಿಗ್ತೈತಿ, ಆದ್ರೆ ನ್ಯಾಚುರಲ್ ಆಗಿ ಸಿಗಬೇಕು. ಎರಡೂ ರೀತಿ ಹೋಮ್ ರೆಮಿಡಿ ಜೊತೆ ನ್ಯಾಚುರಲ್ ಆಗಿ ನಮ್ಮ ಊಟದಂದ್ರೆ ನಾವು ಊಟ ಮಾಡೋದ್ರಾಗ ಕೆಲವೊಂದು ಪದಾರ್ಥಗಳನ್ನ ಚೇಂಜ್ ಮಾಡ್ಕೋಬೇಕು, ನಮ್ಮ ಊಟದ ರೂಟೀನನ್ನು ನಾವು ಚೇಂಜ್ ಮಾಡ್ತಿರ್ಬೇಕ್ರಿ. ಹಂಗಾದ್ರೆ ಮಾತ್ರ ನಮ್ಮ ಸ್ಕಿನ್ ವೈಟ್ ಆಗಕ್ಕೆ, ನಮ್ಮ ಮುಖ ಒಂದು ಗ್ಲೋ ಬರಕ್ಕೆ ಹೆಲ್ಪ್ ಆಗ್ತೈತ್ರಿ. ನೋಡ್ರಿ, ನಾವು ಯಾವುದೋ ಒಂದು ಮಾರ್ಕೆಟ್ದಿಂದ ಒಂದು ಪ್ರಾಡಕ್ಟ್ ತಗೊಂಬಂದಿವಿ ಅಂದ್ಮೇಲೆ ಹಚ್ಚಿದ ತಕ್ಷಣ ಅದು ರಿಸಲ್ಟ್ ಕೊಡಂಗಿಲ್ಲ. ಮತ್ತು ನಾವು ಒಂದೇನೋ ಹೋಮ್ ರೆಮಿಡಿ ತೋರಿಸ್ತೀವಿ ಅಂದ್ರೆ ಅದು ಹಚ್ಚಿದ ತಕ್ಷಣ ರಿಸಲ್ಟ್ ಕೊಡಂಗಿಲ್ಲ. ಅದು ಅಲ್ಲ, ಸ್ಕಿನ್ ವೈಟ್ ಆಗಕ್ಕಂದ್ರೆ ಅದಷ್ಟು ಹಗರಂತೂ ಅಲ್ರಿ. ಸ್ಕಿನ್ ವೈಟ್ ಆಗೋದಾಗ್ಲಿ, ಪಿಂಪಲ್ಸ್ ರಿಮೂವ್ ಆಗೋದಾಗ್ಲಿ, ಪಿಂಪಲ್ಸ್ ಕಲಿ ರಿಮೂವ್ ಆಗೋದಾಗ್ಲಿ, ಸನ್ ಟ್ಯಾನ್ ರಿಮೂವ್ ಆಗೋದಾಗಿರ್ಬೋದು, ಮತ್ತು open pores, black heads, white heads, ನಮ್ಮ ಸ್ಕಿನ್ ಒಳಗೆ 108 ಪ್ರಾಬ್ಲಮ್ ಏನಿರ್ತಾವಲ್ಲ ಅವೆಲ್ಲಾನು ರಿಕವರ್ ಆಗಕ್ಕೆ ಟೈಮ್ ಭಾಳ ಅಂದ್ರೆ ಭಾಳ ತಗೋತೈತ್ರಿ. ಯಾಕಂದ್ರೆ ರಿಸಲ್ಟ್ ಸಡನ್ಲಿ ಸಿಗಾಕ ನಾವೇನು ಮೇಕಪ್ ಮಾಡ್ಕೋತಿರಂಗಿಲ್ಲ. ಮೇಕಪ್ ಮಾಡ್ರೆ ಆವಾಗಿಂದ ಅವಾಗ ಮಾಡ್ರೆ ಅದೇನು ಚಲೋ ರಿಸಲ್ಟ್ ಸಿಗ್ ನಂಗೆ ಗೊತ್ತಿಲ್ಲ. ನಾನು ಇನ್ನೂ ತನಕ ಮೇಕಪ್ ಮಾಡ್ಕೊಂಡಿಲ್ಲ, ನಂಗೆ ಮಾಡಕ್ಕೆ ಬರಂಗೂ ಇಲ್ರಿ. ಇಷ್ಟು ವರ್ಷದಾಗ ಒಂದಿನ ಮೇಕಪ್ ಮಾಡಿಲ್ಲ, ಒಂದಿನ ಮೇಕಪ್ ಹೆಂಗೆ ಮಾಡ್ಬೇಕು ಅನ್ನೋದು ನಂಗೆ ಗೊತ್ತೂ ಇಲ್ಲ. ನಾವು ಇನ್ನೂ ತನಕ ಬ್ಯೂಟಿ ಪಾರ್ಲರ್ಗೆ ಹೋಗೂ ಇಲ್ಲ, ಏನೇ ಐಬ್ರೋ ಮಾಡಿಸ್ಕೊಳ್ಳಲ್ಲ, ಏನು ಮಾಡಿಸ್ಕೊಳ್ಳಲ್ಲ, ನ್ಯಾಚುರಲ್ ಇರುವಂಗೆ ಇರ್ತೀವಿ. ಅದ ನಮ್ಗೆ ಲೈಫ್ ಲಾಂಗ್ ಉಳಿತೈತಿ. ಆ ಮೇಕಪ್ ತಪ್ಪು ಅಂತ ನಾ ಹೇಳತ್ತಿಲ್ಲ, ಬಟ್ ನನ್ನ ಸ್ಕಿನ್ ಭಾಳ ಅಂದ್ರೆ ಭಾಳ ಸೆನ್ಸಿಟಿವ್ ಐತಿ. ಆ ಕಾರಣಕ್ಕಾಗಿ ನಾನು ಮೇಕಪ್ ಮಾಡ್ಕೊಂಡಿಲ್ಲ. ಮತ್ತು ನನ್ನ ಸ್ಕಿನ್ಗೆ ಮೇಕಪ್ ಅವಶ್ಯಕತೆ ಇಲ್ಲ ಅನ್ಕೊಂಡಿನಿ ನಾನು. ಆ ಕಾರಣಕ್ಕಾಗಿ ನಾನು ಮೇಕಪ್ ಮಾಡ್ಕೊಳ್ಳೋಕ್ಕೂ ಹೋಗಲ್ಲ.
Makeup side effect ಅಂತ ಏನಂತೂ ಇಲ್ರಿ, ಅದೇನು ಅಷ್ಟೊಂದು ಸೈಡ್ ಎಫೆಕ್ಟ್ ಆಗಂಗಿಲ್ಲ, ಯಾಕಂದ್ರೆ ಅದು ಚಲೋನೇ ಇರ್ತೈತಿ. ಹಾಗಾಗಿ ಮೇಕಪ್ ಮಾಡ್ಕೊಂಡಾಗ ಸಡನ್ಲಿ ರಿಸಲ್ಟ್ ಹೆಂಗೆ ಸಿಗ್ತೈತಿಲ್ಲ ಹಂಗೆ ಯಾವುದೋ ಹೋಮ್ ರೆಮಿಡಿ ಮಾಡ್ರು ಸಿಗಂಗಿಲ್ರಿ, ತಾಳ್ಮೆ ಇರಬೇಕಾಗ್ತೈತಿ. ಒಂದು ಸ್ಕಿನ್ ವೈಟ್ ಆಗೋದಂದ್ರೆ ಭಾಳ ಕಷ್ಟ ಆಗ್ತೈತಲ್ಲ, ಒಂದು ಸಡನ್ಲಿ ದಿನ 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 ಒಂದು ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಆಕೋತ ಹೋಗ್ತಿರ್ತೈತಿ. ಅದ ಒಂದ ದಿನದಾಗ ಫುಲ್ ಬೆಳಗಾಗ್ಬೇಕಂದ್ರೆ ಯಾವುದು ರಿಸಲ್ಟ್ ಸಿಗಂಗಿಲ್ಲ. ಇವಾಗ ಫಸ್ಟಿಗೆ ನಾನು ಮುಖಕ್ಕೆ ಯಾವ ಸೋಪನ್ನು ಯೂಸ್ ಮಾಡ್ತೀನಿ ಅನ್ನೋದ ನಿಮ್ಗೆ ಶೇರ್ ಮಾಡ್ತೇನೆ. ಇದು ಪೇರ್ಸ್ ನಾನು ಯೂಸ್ ಮಾಡೋ ಸೋಪ. ಉಲ್ಟಾ ಕಾಣಿಸ್ತೈತೇನ್ರಿ, ಹೆಂಗಿಟ್ರು ಉಲ್ಟಾನ ಕಾಣಿಸ್ತೈತಿ ನಿಮ್ಗೆ. ಇದು Pears pure and gentle, pure glycerin and natural oil, looking young stay young. ನಾನು ಇದನ್ನು ಯೂಸ್ ಮಾಡ್ತೇನೆ. ಈ ರೀತಿ ಈ ಕಲರ್ ಒಳಗಿರೋದ ಏನಂತಾರೋ <laughs> ಪೇರ್ಸ್ ಸೋಪನ್ನು ಯೂಸ್ ಮಾಡ್ತೇನೆ. ನಾನು ಇದನ್ನು ಮೊದಲಿಂದ, ಇದಕ್ಕಿಂತ ಮುಂಚೆ ನಾನು ಮೈಸೂರು ಸ್ಯಾಂಡಲ್ ಸೋಪ್ ಯೂಸ್ ಮಾಡ್ತಿದ್ನಿ, ಅದು ಚಲೋ ರಿಸಲ್ಟ್ ಐತಿ. ನಾನು ಅದನ್ನು ಭಾಳ ವರ್ಷದಿಂದನೇ ಯೂಸ್ ಮಾಡ್ಕೋತ ಬಂದೀನಿ. ಇದು ಒಂದು 3 ತಿಂಗಳಾಗಿರ್ಬೋದು ರೀಸೆಂಟಾಗಿ ಇದನ್ನು ಸ್ಟಾರ್ಟ್ ಮಾಡೀನಿ ಪೇರ್ಸ. ಇದು ಚಲೋ ರಿಸಲ್ಟ್ ಐತಿ. ನಾನು ಯಾವುದನ್ನು ಪ್ರಾಡಕ್ಟ್ ನನ್ನ ಮುಖಕ್ಕಾಗಲಿ ನಾನು ಏನೋ ಹಚ್ಬೇಕಂದ್ರೂ ಪದೇ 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 ಚೇಂಜ್ ಮಾಡ್ತಿರಂಗಿಲ್ಲ. ಭಾಳ ವರ್ಷಗಟ್ಟಲೆ ಯೂಸ್ ಮಾಡಿರ್ತೇನೆ ನಾನು. ಯೂಸ್ ಮಾಡಿ ಆಮೇಲೆ ಒಂದು ಬೇರೆದೇನೋ ಚಲೋ ಅನಿಸಿದಾಗ ಚೇಂಜ್ ಮಾಡ್ತೇನೆ. ಕಂಟಿನ್ಯೂ ಆಗಿ ನಾವು ದಿನ ಒಂದೊಂದು ಪ್ರಾಡಕ್ಟನ್ನು ಚೇಂಜ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಹಾಳಾಗ್ತೈತ್ರಿ. ಆ ಕಾರಣಕ್ಕಾಗಿ ನಾನು ಇದನ್ನು ಮೈಸೂರು ಸ್ಯಾಂಡಲ್ ಸೋಪ್ ಭಾಳ ವರ್ಷದಿಂದ ಯೂಸ್ ಮಾಡಿ ಈ ರೀಸೆಂಟಾಗಿ ಇದನ್ನು ಯೂಸ್ ಮಾಡತ್ತೀನಿ. ಚಲೋ ಐತಿ, ನಾನು ಇದನ್ನು ಯೂಸ್ ಮಾಡತ್ತೀನಿ. ಬೇಕಾದ್ರೆ ನೋಡ್ತಿರ್ಬೋದು, ಕವರ್ ಒಳಗಿಂದ ಆಲ್ರೆಡಿ ತೆಗೆದು ಬಾತ್ರೂಮ್ದಾಗ ಸೋಪ್ ಇಟ್ಟೇನಿ. ಇದು ನಾನು ಮುಸ್ರ್ಯಾಗ ಒಗ್ದಿದ್ನಿ ಇದನ್ನ. ನಿಮಗೆ ಅವ್ರು ಕಮೆಂಟ್ ಮಾಡಿದ್ರಲ್ಲ ನಿಮ್ಮ ಸೋಪ್ ಯಾವುದು ತೋರಿಸ್ರಿ ಅಂತೇಳಿ, ಅವ್ರ ಸಲ ಇದನ್ನು ಮುಸ್ರ್ಯಾಗಿಂದ ತೆಗ್ದು ತೋರ್ಸಾಕತ್ತೀನಿ. ಅಂದ್ರೆ ಕಸದ ಗಾಡಿ ಕಸದಾಗ ಒಗ್ದಿದ್ದಿದ ಕವರನ್ನ. ಮತ್ತು ಮುಖಕ್ಕೆ ನಾನು ಕ್ರೀಮ್ ಯಾವುದು ಹಚ್ಚಂಗಿಲ್ರಿ, ಲೋಷನ್ ಹಚ್ತನು. ಅದು ಲೋಷನ್ ಖಾಲಿ ಆಗೈತಿ, ಆದ್ರೆ ಅದ್ರ ಫೋಟೋ ಹಾಕ್ತನು ಸೈಡ ನೋಡಿ. ನಾನು ಇದನ್ನು ಎರಡು ಟೈಪ್ ಬರ್ತಾವು ಲ್ಯಾಕ್ಟೋಕೆಲ್ಮನ್ ಈ ಕ್ರೀಮ್ ಒಳಗೆ. ಒಂದು ಗ್ರೀನ್ ಕಲರ್ ಒಳಗೆ ಬರ್ತೈತೆ, ಇನ್ನೊಂದು ಪರ್ಪಲ್ ಕಲರ್ ಒಳಗೆ. ನಾನು ಪರ್ಪಲ್ ಕಲರ್ ಯೂಸ್ ಮಾಡ್ತೇನೆ. ಅದು ಸದ್ಯ ಖಾಲಿ ಆಗೈತಿ, ಆದ್ರೆ ನಾನು ಯೂಸ್ ಮಾಡೋದು ಅದನ್ನು ನಾನು ಕಂಟಿನ್ಯೂ ಆಗಿ ನಾನು ಯಾವುದು ಯೂಸ್ ಮಾಡೋಕೆ ಹೋಗಂಗೆ ಇಲ್ರಿ. ನಾನು ನ್ಯಾಚುರಲ್ ಆಗಿ ನನಗೆ ವೈಟ್ ಆಗೋದು ಇಷ್ಟ, ನ್ಯಾಚುರಲ್ ಆಗಿ ಸ್ಕಿನ್ ಗ್ಲೋ ಆಗಿರೋದು ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಆ ಕಾರಣಕ್ಕಾಗಿ ನಾನು ಯಾವುದನ್ನೂ ಜಾಸ್ತಿ ದಿನಾ ಹಚ್ಕೋಬೇಕಂತ ಏನೂ ಇಲ್ಲ. ಹಾಗಾಗಿ ನನ್ನ ಕ್ರೀಮ್ ಅದು ಖಾಲಿಯಾಗಿ ಒಂದು 2 ತಿಂಗಳ ಮ್ಯಾಲ ಅಥವಾ ಅದನ್ನ ತರ್ಸಕ್ಕೂ ಹೋಗಿಲ್ರಿ. ನೀವು ನಿಮ್ಗಾದ್ರೂ ನಾನು ಅಷ್ಟೇ ಹೇಳ್ತೇನೆ. ನಾನು ಈ ಸೋಪ್ ಅಂತೂ ಇದಂತೂ ಬೇಕೇ ಬೇಕ್ರಿ, ದಿನಕ್ಕೆ 2 ಟೈಮ್ ಯೂಸ್ ಮಾಡ್ತೇನೆ ನಾನು. ಮುಂಜಾನೆ ಒಂದು ಸಾರಿ, ಸಾಯಂಕಾಲ ಒಂದು ಸಾರಿ ಮುಖಕ್ಕೆ ಅಪ್ಲೈ ಮಾಡ್ತೇನೆ. ಇದು ಅಪ್ಲೈ ಮಾಡಿದ್ಮೇಲೆ ನಾನು ಯಾವುದು ಕ್ರೀಮ್ ಅದು ಏನು ಹಚ್ಚಕ್ಕೆ ಹೋಗಲ್ಲ. ನಾನು ಕ್ರೀಮ್ ಹಚ್ಚಂಗಿಲ್ಲ ರೀ, ಇದು ಲ್ಯಾಕ್ಟೋಕೆಲ್ಮನ್ ಲೋಷನ್ ಹಚ್ತೇನೆ. ಅದನ್ನು ಮುಂಜಾನೆ ಒಂದು ಸಾರಿ ಮತ್ತು ಸಾಯಂಕಾಲ ಒಂದು ಸಾರಿ ಹಚ್ತೇನೆ. ನೀವು ಅದನ್ನು ಹಚ್ಚ್ರಿ, ಚಲೋ ರಿಸಲ್ಟ್ ಐತಿ. ಮುಖದಾಗಿರೋ ಕಲಿ ಎಲ್ಲ ಹೋಗ್ತಾವು, ಪಿಂಪಲ್ಸ್ ಆಗಿ ಕಲಿ ಉಳ್ದಿರ್ತಾವಲ್ರಿ, ಅವು ಕ್ರಮೇಣವಾಗಿ ಕಡಿಮೆ ಆಗ್ತಾವು. ಭಾಳ ಅಂದ್ರೆ ಭಾಳ ಚಲೋ ರಿಸಲ್ಟ್ ಐತಿ. ನಾನು ಅದರಿಂದ ಭಾಳ ವರ್ಷದಿಂದ ಯೂಸ್ ಮಾಡ್ತೇನೆ ನಾನು. ಅದು ಕ್ರೀಮ್ ಒಂದು ಏನು ಚೇಂಜ್ ಮಾಡಿಲ್ಲ, ಭಾಳ ಅಂದ್ರೆ ಒಂದು 7-8 ವರ್ಷ ಆಗಿರ್ಬೋದೇನೋ ನಾನು ಅಷ್ಟು ಚೆನ್ನಾಗಿ ಅವಾಗಿಂದ ಯೂಸ್ ಮಾಡ್ಕೋತ ಬಂದೇನಿ.
ಲೋಷನನ್ನ ಚಲೋ ರಿಸಲ್ಟ್ ಐತಿ. ಮತ್ತು ಇನ್ನೊಂದು ಕೇಳಿದ್ರು, ನೈಟ್ ಕ್ರೀಮ್ ಯಾವ್ದಾರ ಐತೆನ. ನಾನು ಸತ್ಯವಾಗ್ಲೂ ನೈಟ್ ಕ್ರೀಮ್ ಗೀಮ್ ಎಲ್ಲ ಏನೂ ಹಚ್ಚಲ್ರಿ. ನೈಟ್ ನಾನು ಕೊಬ್ಬರಿ ಎಣ್ಣೆ ಒಂದು ಹಚ್ತೇನು, ಆದರೂ ಒಂದಿನ ಬಿಟ್ಟು ಒಂದಿನ, 2 ದಿನ ಬಿಟ್ಟು ಒಂದಿನ, ಹೆಂಗೆ ನೆನಪಾದಾಗ ಹಚ್ತಿರ್ತೇನು. ಇದಕ್ಕಿಂತ ಮುಂಚೆ ನನ್ನ ಸ್ಕಿನ್ ಫುಲ್ ಹಾಳಾದಾಗ ಅವಾಗ ದಿನಾಲೂ ನೈಟ್ ಕೊಬ್ಬರಿ ಎಣ್ಣೆ ಹಚ್ಚಿ ಮಲ್ಕೋತಿದ್ನಿ. ಇವಾಗ ಏನೈತಿ ರಿಕವರ್ ಆಗೈತಲ್ಲ, ಹಾಗಾಗಿ ನಾನು ಇವಾಗ ಏನೈತಿ ಯಾವಾಗ ನೆನಪಾದಾಗ ಒಂದು ಕೊಬ್ಬರಿ ಎಣ್ಣೆ ಹಚ್ತೇನೆ. ನೀವು ಕೊಬ್ಬರಿ ಎಣ್ಣೆ ಯೂಸ್ ಮಾಡಿರಿ ನೈಟ. ಪ್ಯೂರ್ ಕೊಬ್ಬರಿ ಎಣ್ಣೆ ಇದ್ರೆ ಭಾಳ ಅಂದ್ರೆ ಭಾಳ ಚಲೋ. ಅಂದ್ರೆ ಗಾಣ ಆಡಿಸ್ಕೊಂಬಂದಿರ್ತೈತಿಲ್ಲ, ಬೇಕಾದ್ರೆ ನಿಮ್ಮ ಸ್ಕಿನ್ ಸಲುವಾಗಿ ಅದನ್ನು ಸ್ವಲ್ಪ ಕೊಬ್ಬರಿ ತೊಗೊಂಡು ಗಾಣ ಆಡಿಸ್ಕೊಂಬಂದ್ರೆ ಸ್ಕಿನ್ಗೆ ಇನ್ನೂ ಚಲೋ ರೀ. ಭಾಳ ಅಂದ್ರೆ ಭಾಳ ಗ್ಲೋ ಆಗಿರ್ತೈತಿ ಸ್ಕಿನ್, ಸ್ಕಿನ್ ವೈಟ್ ಆಗಕ್ಕೆ ಹೆಲ್ಪ್ ಮಾಡ್ತೈತಿ, ಪಿಂಪಲ್ಸ್ ರಿಮೂವ್ ಆಗ್ತೈತಿ, ರಿಂಕಲ್ಸ್ ಬರಂಗಿಲ್ಲ. ಭಾಳ ಅಂದ್ರೆ ಭಾಳ ಹೆಲ್ಪ್ ಐತಿ ಕೊಬ್ಬರಿ ಎಣ್ಣೆಯಿಂದ. ಅದು ನ್ಯಾಚುರಲ್ ಕೊಬ್ಬರಿ ಎಣ್ಣೆ ಇಂದ, ಅಂದ್ರೆ ಪ್ಯೂರ್ ಕೊಬ್ಬರಿ ಎಣ್ಣೆಯಿಂದ ಮಾತ್ರ ಅದು ಚಲೋ ರಿಸಲ್ಟ್ ಐತಿ. ಈ ಮಾರ್ಕೆಟ್ ಸಿಗೋ ಕೊಬ್ಬರಿ ಎಣ್ಣೆಯಿಂದನೂ ರಿಸಲ್ಟ್ ಐತಿ ಇಲ್ಲ ಅನ್ನಂಗಿಲ್ಲ, ಆದ್ರೆ ಅದಕ್ಕೆ ಕಂಪೇರ್ ಮಾಡ್ರೆ ಇದನ್ನು ಸ್ವಲ್ಪ ಸ್ಲೋ ರಿಸಲ್ಟ್ ಸಿಗ್ತೈತಿ, ಅದು ಸ್ವಲ್ಪ ಫಾಸ್ಟ್ ರಿಸಲ್ಟ್ ಸಿಗ್ತೈತೆ ಅಷ್ಟೇ. ಇನ್ನು ಇದು ನೋಡ್ರಿ, ನಾನು ಯೂಸ್ ಮಾಡೋದಷ್ಟೇ, ಇದೊಂದು ಅದೊಂದು ಕ್ರೀಮ್ ಅಷ್ಟು ಬಿಟ್ಟರೆ ನಾನು ಇನ್ನು ಯಾವ್ದು ಸುಡುಗಾಡು ಯೂಸ್ ಮಾಡೋಕೆ ಹೋಗಲ್ಲ. ನೈಟ್ ಕ್ರೀಮ್ ಗ್ರೀಮ್ ಎಲ್ಲ ನಾನು ಯೂಸ್ ಮಾಡಲ್ರಿ, ಇಷ್ಟ ಯೂಸ್ ಮಾಡೋದು. ಇನ್ನೊಂದು, ನಾವು ನ್ಯಾಚುರಲ್ ಆಗಿ ಗ್ಲೋ ಆಗಬೇಕು ಅಂತ ಹೇಳಿನಲ್ಲ, ಅದನ್ನ ನಾನು ಮಾಡೋದು ಹೇಳ್ತೀನಿ. ನನ್ನ ಸ್ಕಿನ್ ಒಂದು 2 ತಿಂಗಳು ಮುಂಚೆನ ಭಾಳ ಅಂದ್ರೆ ಭಾಳ ಡಲ್ ಆಗಿಬಿಟ್ಟೈತಿ ರೀ, ಭಾಳ ಕೆಟ್ಟ ಹೋಗ್ಬಿಟ್ಟೈತಿ, ಹಿಂಗಿರಲಿಲ್ಲ. ಅವಾಗ ನಾನು ನೀರು ಕುಡಿಯೋದು ಬಿಟ್ಬಿಟ್ಟಿದ್ನಿ, ಭಾಳ ಬ್ಯುಸಿಯಾಗಿ ಫುಲ್ ಡೇ ಕ್ಲಾಸಿಗೆ ಹೋಗೋದ್ರಿಂದ ನನಗೆ ಟೈಮ್ ಸಿಗ್ತಿರ್ಲಿಲ್ಲ, ಅಲ್ಲಿ ನೀರು ಕುಡಿಯೋಕ್ಕಾಗಿರ್ಲಿಲ್ಲ. ಹಾಗಾಗಿ ನೀರು ಕುಡಿದೇನು ಬಿಟ್ಬಿಟ್ನಲ್ಲ, ಸ್ಕಿನ್ ಫುಲ್ ಡಲ್ ಆಗಿಬಿಡ್ತು, ಫುಲ್ ಕಪ್ಪಾಗಿಬಿಟ್ಟಿದ್ನಿ. ಆದ್ರೆ ನಾನು ಇವಾಗೇನು ಮನ್ಯಾಗ ಇದೀನಲ್ಲ, ಕಂಟಿನ್ಯೂ ಆಗಿ ನೀರು ಕುಡಿತೀನಿ ನಾನು. ದಿನ ಇಲ್ಲ ಅಂದ್ರೂ 4 ಲೀಟ್ರ್ ನೀರು ಮಿನಿಮಮ್ ನಾನು ಕುಡ್ದ ಕುಡಿತೀನಿ. ಅದಕ್ಕಿಂತ ಹೆಚ್ಚಾಗಿರ್ತೈತೆ ಖರೆ, ಅದಕ್ಕಿಂತ ಕಡಿಮೆ ಅಂತೂ ಆಗಿರಂಗಿಲ್ಲ ರೀ. ನೀರು ಕುಡಿದ್ರಿಂದ ಭಾಳ ಅಂದ್ರೆ ಭಾಳ ಯೂಸ್ ಅದಾವು. ನಮ್ಮ ಸ್ಕಿನ್ ಗ್ಲೋ ಆಗಿರೋಕೆ ಮೇನ್ ಕಾರಣನ ನೀರು ಕುಡಿಬೇಕು. ನೀರು ನಾವು ಕಂಪಲ್ಸರಿ 4 ಲೀಟ್ರ್ ನೀರು ನೀವು ಒಂದು ತಿಂಗಳು ಕುಡೀರಿ. ಮತ್ತು ಕಂಟಿನ್ಯೂ ಆಗಿ ಮುಖನ ವಾಶ್ ಮಾಡ್ಕೋತ ಬರ್ರಿ ತಣ್ಣೀರಿಂದನ. ಆದಷ್ಟು ಮುಖಕ್ಕೆ ಬಿಸಿನೀರು ಹಚ್ಚಕ್ಕೆ ಹೋಗ್ಬೇಡ್ರಿ. ಮುಂಜಾನೆ ಬಿಸಿನೀರು ಹಚ್ಚಕ್ಕೆ ಹೋಗ್ಬೇಡ್ರಿ, ಅಂದ್ರೆ ಸ್ನಾನ ಮಾಡುವಾಗ. ಸಾಯಂಕಾಲ ಆದ್ರೂ ಅಷ್ಟೇ ಬಿಸಿನೀರು ಯಾವುದೇ ಕಾರಣಕ್ಕೂ ಮುಖಕ್ಕೆ ಹಚ್ಚಕ್ಕೆ ಹೋಗ್ಬೇಡ್ರಿ, ಅಂದ್ರೆ ತಾಕ್ಸಕ್ಕೆ ಹೋಗ್ಬೇಡ್ರಿ. ಮೈ ಚರ್ಮಕ್ಕಿಂತ ಮುಖ ಚರ್ಮ ಭಾಳ ಅಂದ್ರೆ ಭಾಳ ಸೆನ್ಸಿಟಿವ್ ಆಗಿರೋದ್ರಿಂದ ನಾವು ಮುಖಕ್ಕೆ ಬಿಸಿನೀರನ್ನು ಹಚ್ಚಕ್ಕೆ ಹೋಗ್ಬಾರ್ದ್ರಿ. ನಾ ಹೇಳಿನಲ್ಲ, ನೀರು ದಿನಕ್ಕೆ 4 ಲೀಟ್ರ್ ನೀರು ಕುಡ್ರಿ. ಒಂದು ತಿಂಗಳು ಇದನ್ನ ನಾ ಹೇಳ್ದಂಗೆ ಮಾಡಿ ನೋಡ್ರಿ, ಆಮೇಲೆ ನಿಮ್ಗೆ ಗೊತ್ತಾಗ್ತೈತಿ. ಮುಖ ಫುಲ್ ಗ್ಲೋ ಬರ್ತೈತಿ. ಇದನ್ನ ನೀವು ಕಂಟಿನ್ಯೂ ಫಾಲೋ ಮಾಡ್ರಿ. ದಿನ 4 ಲೀಟ್ರ್ ನೀರು ಕುಡ್ರಿ, ತಪ್ಸಕ್ಕೆ ಹೋಗ್ಬೇಡ್ರಿ. ಮತ್ತು ಮುಂಜಾನೆ ನಾವು ಯಾವುದಾದ್ರೂ ಸೋಪ್ ಆಗಲಿ, ಸೋಪ್ ಹಚ್ಚಿ ಒಂದು ಕ್ರೀಮ್ ಹಚ್ತೀವಿ. ಕ್ರೀಮ್ ಹಚ್ಚಿ 1-2 ತಾಸು ಬಿಟ್ಟರೆ ಸಾಕು, ನಮ್ಮ ಮುಖಕ್ಕೆ ಅದ್ರ ಕೆಲಸ ಮಾಡಿರ್ತೈತಿ ಅದ. ಅದಾದ್ಮೇಲೆ ನಾವು ಕಂಟಿನ್ಯೂ ಮುಖ ತೊಳ್ಕೊತಿರ್ಬೇಕು. ಮುಖ ಪ್ರತಿ ಸರಿ ತೊಳ್ಕೊಳ್ಳುವಾಗೆಲ್ಲ ನಾವು ಸೋಪ್ ಹಚ್ಚೋ ಅವಶ್ಯಕತೆ ಇಲ್ಲ, 2 ಟೈಮ್ ಹಚ್ಚಿದ್ರೆ ಸಾಕು. ಮತ್ತು ಮಧ್ಯಾಹ್ನ ಎಲ್ಲ ಮುಖ ತೊಳ್ಕೊತೀವಲ್ರಿ ಪದೇ ಪದೇ, ಅವಾಗ ಯಾವುದೇ ರೀತಿ ಸೋಪ್, ಫೇಸ್ ವಾಶ್ ಏನೂ ಹಚ್ಚಕ್ಕೆ ಹೋಗ್ಬೇಡ್ರಿ. ಬರೀ ಬರೀ ತಣ್ಣೀರಿಂದ ಮುಖ ವಾಶ್ ಮಾಡ್ಕೋತಿರ್ಬೇಕು. ಇದರಿಂದ ಮುಖ ಭಾಳ ಗ್ಲೋ ಬರ್ತೈತಿ. ಇವೆರಡು ಏನೈತಲ್ಲ ನ್ಯಾಚುರಲ್ ಗ್ಲೋ ಕೊಡ್ತೈತ್ರಿ ನಿಮ್ಮ ಮುಖಕ್ಕೆ. ಹಾಗಾಗಿ ನಾನು ಇಷ್ಟು ಈ ರೀತಿ ನನ್ನ ಮುಖ ಇರೋ ಕಾರಣ ಇವೆರಡ. ನಾನು ನೀರು ಜಾಸ್ತಿ ಕುಡಿತೇನು, ಮುಖ ಪದೇ ಪದೇ ತೊಳ್ಕೊತನು. ಇವೆರಡ ರೀಸನ್ ಇರೋದು ಗ್ಲೋವಿಗೆ ನ್ಯಾಚುರಲ್ ಆಗಿ ಇದು. ಮತ್ತು ಈ ಪೇರ್ಸ ಮತ್ತು ಲ್ಯಾಕ್ಟೋಕಲಮನ್ ಇವು ನಾಲ್ಕು 1 ತಿಂಗಳು ಮಾಡಿ ನೋಡ್ರಿ, ಆಮೇಲೆ ನನಗೆ ಕಾಮೆಂಟ್ ಮಾಡಿರಿ. ಇಷ್ಟ. ಇದಕ್ಕೂ ಇನ್ನೇನೋ ಒಂದು ವಾರ ಒಂದೆರಡು ದಿನ ಯೂಸ್ ಮಾಡಿ, ಅಥವಾ ಒಂದನ್ನು ಮುಖಕ್ಕೆ ತೊಳ್ಕೋದು ಒಂದು ಮಾಡೋದು, ನೀರು ಕುಡಿದು ಬಿಡೋದು, ನೀರು ಕುಡಿದು ಬಿಡೋದು, ಮುಖ ತೊಳ್ಕೊಳ್ಳೋದು, ಇವಷ್ಟು ಹಚ್ಚೋದು ಮಾಡ್ರೂ ರಿಸಲ್ಟ ಸಿಗಂಗಿಲ್ಲ ರೀ. ಅದಕ್ಕೆ ಅದಂತ ಇದು ಇರ್ತೈತಲ್ಲ, ಆ ರೀತಿ ನಾವು ಕಂಟಿನ್ಯೂ ಮಾಡ್ಬೇಕಾಗ್ತೈತಿ. ಸ್ವಲ್ಪ ಎಫರ್ಟ್ ಹಾಕಿದಾಗ ರಿಸಲ್ಟ 100% ಸಿಗ್ತೈತಿ. ಇಷ್ಟ ನಾನು ಯೂಸ್ ಮಾಡೋದು ಇವೆರಡನ, ಮತ್ತಿನ್ನೇನು ಯೂಸ್ ಮಾಡೋಕೆ ಹೋಗಲ್ರಿ ಸತ್ಯವಾಗ್ಲೂ. ಬೆಳ್ಳಗಾಗಬೇಕು ಅದೆಲ್ಲ ತಲೆಯನ್ನು ತೆಗೆದ್ಬಿಡ್ರಿ. ಬಿಸಿಲ ಬದ್ಯಾನ ಬಿಸಿಲು ಇದ್ದಂಗೆ ಬೆಳ್ಳಗ ಕಪ್ಪ ಅಷ್ಟು ತಲೆ ಹಾಕೊಳಕ್ಕೆ ಹೋಗ್ಬೇಡ್ರಿ. ನಮ್ಮ ಸ್ಕಿನ್ ಗ್ಲೋ ಇರಬೇಕು. ಗ್ಲೋ ಅಥವಾ ಒಂದು ಸ್ಕಿನ್ ಗ್ಲೋ ಆಗಿದ್ರೆ ಎಷ್ಟೇ ಕಪ್ಪಿದ್ರು ಮನುಷ್ಯ ಅಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸ್ತೈತಿ. ಬೇಕಾದ್ರೆ ಟ್ರೈ ಮಾಡಿ ನೋಡ್ರಿ. ಮತ್ತೊಂದು ನಾಳೆ ಇದೇ ರೀತಿ ಹೊಸ ಹೊಸ ಹೋಮ್ ರೆಮಿಡಿ ಜೋಡಿ, ಹೊಸ ಹೊಸ ಕಿಚನ್ ಟಿಪ್ಸ್ ಜೋಡಿ ನಿಮ್ಗೆ ಮಾತಾಡೋಕೆ ಸಿಗ್ತೇನು. ಅಲ್ಲಿ ತನ ಟೇಕ್ ಕೇರ್, ಬಾಯ್ ಬಾಯ್, ಎಲ್ಲರಿಗೂ ನಮಸ್ಕಾರ.